ಬೀದರ್ದಲ್ಲಿ ಅವ್ರ ಹಂಗ ಕಾಂಗ್ರೆಸ್ ಹಿಂಗ ನಾಯಿ ಅಪ್ಪಲೆ. ಯಪ್ಪ, ನಾಯಿ ಅದಕ್ಕ ನಾಯಿನೂ ಅದಕ್ಕೂ ಮರ್ಯಾದೆ ಇದೆ. ನಾಯಿ ಏನದಲ್ಲ ಬಹಳ ಇಮಾನ್ದಾರಿ ಇದೆ. ಆ ನಾಯಿಗೆ ನಾವು ಸಲಿದೀವಿ ಅಂದ್ರೆ ಆ ನಾಯಿ ನಮಗೆ ಕಾಯ್ಕೊಂಡಿರ್ತದೆ. ಅದಕ್ಕಿನ ಬತ್ತರ್ ಭಗವಂತ ಖೂಬ ಅವ್ರು ಎಷ್ಟು ಸಲ ಚಿಟಗುಪ್ಪಕ್ಕೆ ಬಂದ್ರು, ಏನ್ ಚಿಟಗುಪ್ಪದಲ್ಲಿ ಅಭಿವೃದ್ಧಿ ಆಯ್ತು, ಅವ್ರು ಮಂತ್ರಿ ಆದ್ಮ್ಯಾಗ ಏನಾಯ್ತು, ಯಾರಾದ್ರೂ ಮಾತಾಡಿದ್ರೆ ಯಾವ ರೀತಿ ಅದಕ್ಕೆ ಉತ್ತರಗಳು ಕೊಟ್ಟಿದ್ದಾರೆ, ಮತ್ ಏನ್ ಹೇಳ್ತಾರೆ ಅವರು ಅಂದ್ರೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಇಲ್ಲ ನಮಗ್ ನೋಡ್ಬೇಡ್ರಿ, ಮೋದಿಗ್ ನೋಡ್ರಿ. ಈಗ ಲಗ್ನ ಮಾಡ್ಕೊ ಹುಡುಗಗ್ ನೋಡ್ಬೇಕಾ, ಅವ್ರ ಅಪ್ಪಗ್ ನೋಡ್ಬೇಕು? ಇವತ್ತು ಸಾಗರ್ ಖಂಡ್ರೆ ಅವರು ನೀವು ಅವ್ರಿಗೆ ಮತ ಹಾಕ್ತೀರಿ ಅಂದ್ರೆ ಅದು ರಾಜಶೇಖರ್ ಪಾಟೀಲ್ ಅವರಿಗೆ ಡೈರೆಕ್ಟ್ ಮತ ಹಾಕಿದೆ. ಚಿಟಗುಪ್ಪ ಒಂದು ತಾಲೂಕಾ ಕೇಂದ್ರ. ಇವತ್ತಿಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆದಂತ ಸಾಗರ್ ಖಂಡ್ರೆ ಅವರು ಇವತ್ತು ಏನು ಉಮೇದ್ವಾರ ಇದಾರ, ಇವತ್ತು ಯಾವ ಪಕ್ಷಕ್ಕೆ ವೋಟ್ ಹಾಕ್ಬೇಕು, ಯಾಕೆ ಹಾಕ್ಬೇಕು ಅಂತ ಒಂದು ಸವಾಲ್ ನಿಮ್ಮ ಎದುರಿದೆ. ಇವತ್ತು ಅವ್ರು ನೋಡಿ, ಕಾಂಗ್ರೆಸ್ ಪಕ್ಷ ನಿಮಗೆ ಕೊಟ್ಟಂತ ಭರವಸೆ ಏನಿದೆ, ಎರಡ್ ಸಾವಿರ ಇಪ್ಪತ್ತ್ ಮೂರರಲ್ಲಿ ನಿಮ್ಗೆ ಏನು ಭರವಸೆ ಕೊಟ್ಟಿದ್ರು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರ ನೇತೃತ್ವದಲ್ಲಿ, ಯುವ ನಾಯಕರಾದಂಥ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, ಶ್ರೀಮತಿ ಸೋನಿಯಾ ಗಾಂಧೀಜಿಯವರು, ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ಜಿಯವರು, ಸನ್ಮಾನ್ಯ ಸಿದ್ದರಾಮಯ್ಯಜಿಯವರು ಇವತ್ತು ನಿಮ್ಗೆ ಏನು ಭರವಸೆ ಕೊಟ್ಟಿದ್ರು ಆ ಭರವಸೆಗಳು, ಐದು ಗ್ಯಾರಂಟಿಗಳು ಎಲ್ಲನೂ ಕೂಡ ಈಡೇರಿಸ್ತಕ್ಕಂಥ ಕೆಲಸ ಯಾರಾದರೂ ಮಾಡಿದಾರ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ, ಇವತ್ತು ಸಿದ್ದರಾಮಯ್ಯವರ ಸರ್ಕಾರ, ಇವತ್ತು ನಮ್ಮ ಸರ್ಕಾರ. ಬಹಳ ಹೆಮ್ಮೆಲಿಂದ ಹೇಳಕ್ ಇಚ್ಛೆ ಪಡ್ತೀನಿ. ಯಾಕಂದ್ರೆ ನಮ್ಮ ರಹೀಂ ಖಾನ್ ರವರು ಬಹಳ ವಿಸ್ತಾರವಾಗಿ ಮಾತಾಡಿದರು. ಇವತ್ತು ಬಂಧುಗಳೇ, ತಾವು ವಿಚಾರ ಮಾಡಬೇಕಾಗಿದೆ. ಹತ್ತು ವರ್ಷ ಇಲ್ಲಿರ್ತಕ್ಕಂಥ ಸಂತ್ರಸ್ತರಿಗೆ ತಾವು ಅವಕಾಶ ಕೊಟ್ಟಿದ್ರಿ. ಇವತ್ತು ಭಗವಂತ ಖೂಬಾಜಿ ಅವರು ಹತ್ತು ವರ್ಷ ಎರಡು ಅವಧಿಗೆ ಬೀದರಿನ ಲೋಕಸಭಾ ಸದಸ್ಯರಾಗಿ ಕಾರ್ಯ ಮಾಡಿದ್ರು. ಇವತ್ತು ಅವ್ರು ಏನ್ ಕಾರ್ಯ ಕೊಟ್ಟಿದ್ರು, ಏನ್ ಮಾಡಿದಾರ, ಏನಿದೆ ಅದೆಲ್ಲನೂ ಕೂಡ ನಿಮ್ಮ ಎದುರಿದೆ. ಯಾಕಂದ್ರ ನಾವ್ ಏನ್ ಹೇಳಿದ್ರು ಕೂಡ ನಿಮ್ಗೆ ಗುರ್ತಿದೆ. ಭಗವಂತ ಖೂಬ ಅವ್ರು ಎಷ್ಟು ಸಲ ಚಿಟಗುಪ್ಪಕ್ಕೆ ಬಂದ್ರು, ಏನ್ ಚಿಟಗುಪ್ಪದಲ್ಲಿ ಅಭಿವೃದ್ಧಿ ಆಯ್ತು, ಅವ್ರು ಮಂತ್ರಿ ಆದ್ಮ್ಯಾಗ ಏನಾಯ್ತು, ಯಾರಾದ್ರೂ ಮಾತಾಡಿದ್ರೆ ಯಾವ ರೀತಿ ಅದಕ್ಕೆ ಉತ್ತರಗಳು ಕೊಟ್ಟಿದ್ದಾರೆ. ಇವತ್ತು ನಾನು ನೋಡಿದೆ, ಒಂದು ವಾಟ್ಸಪ್ ಇದರಲ್ಲಿ ಕೂಡ ಬಂದಿದೆ ಸೋಷಿಯಲ್ ಮೀಡಿಯಾದಲ್ಲಿ. ಅವ್ರು ರೈತರ ಜೊತೆಯಲ್ಲಿ ಯಾವ ರೀತಿ ಚರ್ಚೆ ಮಾಡಿದ್ರು, ಸಾರ್ವಜನಿಕರ ಜೊತೆಯಲ್ಲಿ ಯಾವ ರೀತಿ ಚರ್ಚೆ ಮಾಡಿದ್ರು, ಇವತ್ತೆಲ್ಲನೂ ಕೂಡ ನಿಮ್ಮ ಎದುರಿದೆ. ಇವತ್ತು ಬಂಧುಗಳೇ, ಅವ್ರು ಏನ್ ಹೇಳ್ತಾರ ಅಂದ್ರೆ ಅಬ್ಕೆ ಬಾರ್ ಚಾರ್ ಸೋ ಬಾರ್, ಚಾರ್ ಸೋ ಪಾರ್. ಮತ್ ಏನ್ ಹೇಳ್ತಾರ ಅವರು ಅಂದ್ರೆ ನನಗೊಂದು ಅರ್ಥ ಆಗ್ತಾ ಇಲ್ಲ. ಇಲ್ಲ ನಮಗ್ ನೋಡ್ಬೇಡ್ರಿ, ಮೋದಿಗ್ ನೋಡ್ರಿ. ಈಗ ಲಗ್ನ ಮಾಡ್ಕೊ ಹುಡುಗಗ್ ನೋಡ್ಬೇಕಾ, ಅವ್ರ ಅಪ್ಪಗ್ ನೋಡ್ಬೇಕು? ಹಾ, ಈಗ ಶ್ರೀಮಂತ ಗೌಡ್ರೆ, ನೀವು ಬಿಜೆಪಿದಾಗ ಇದ್ದು ಬಂದಿರಿ, ಹಿಂಗ ಆಯ್ತದ? ಇಲ್ಲ. ಯಾರಿಗೆ ಮಾಡ್ಬೇಕು ಹೇಳ್ರಿ? ಯಾರು ಮದುವೆ ಮದುಮಗ ಹಣ ಅವನಿಗೆ ನೋಡ್ಬೇಕು. ಈಗ ನಮಗ್ ಕೇಳ್ತಾರೆ, ನಿಮ್ಮಲ್ಲಿ ಯಾರು? ಅರೆ ನಮ್ಮಲ್ಲಿ ಇದಾರ ಸರ್, ನಮ್ಮಲ್ಲೆಲ್ಲ ಮಾಡ್ತಾ ಇದಾರಲ್ಲ. ನಾವು ನಮ್ದು ಯಾರ್ದು ನೋಡು ಹೇಳ್ತಾ ಇಲ್ಲ, ನಮ್ಮ ಅಭ್ಯರ್ಥಿ ನೋಡಿ ಓಟ್ ಹಾಕ್ರಿ, ನಮ್ಮ ಪಕ್ಷಕ್ಕೆ ನೋಡಿ ಓಟ್ ಹಾಕ್ರಿ. ಇವತ್ತು ನೂರ ನಲವತ್ತು ವರ್ಷ ಇತಿಹಾಸ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ, ಇವತ್ತು ದೇಶಕ್ಕೆ ಅನ್ನ ಕೊಟ್ಟಂತ ಪಕ್ಷ ಇವತ್ತು ಕಾಂಗ್ರೆಸ್ ಪಕ್ಷ. ಇವತ್ತ ಇಂದಿರಾ ಗಾಂಧಿಯವರು ದೇಶಕ್ಕಾಗಿ ಬಲಿದಾನ ಆದ್ರು, ಇವತ್ತು ರಾಜೀವ್ ಗಾಂಧಿ ಅವರು ಇವತ್ತು ದೇಶಕ್ಕಾಗಿ ಬಲಿದಾನ ಆದ್ರು. ತಾವೆಲ್ಲ ನೀವು ಗುರ್ತಿದೆ. ಇವತ್ತು ಏನಾದ್ರೂ ಮಾಡಿದರೆ ಇವರು ಭಾರತೀಯ ಜನತಾ ಪಕ್ಷದವರು. ನೀವು ಯಾವಾಗ್ಲೂ ಮಾತಾಡ್ರಿ, कभी भी आप लोग बोलो, क्या बोलते, सत्तर साल में कांग्रेस क्या किया, क्या नहीं किया भाई, कांग्रेस क्या नहीं किया। लेकिन आप लोग भी डेबिट में आना चाहिए। ये लोग, आप लोग क्या करते, हमारे लोग जो भी बोलते आप चुप बैठते, उसके बारे में चर्चा ही नहीं करते। ಏನ್ರಿ ಗೌಡ್ರೆ, ನೀವೆಲ್ಲ ಅದಕ್ಕೆ ಉತ್ತರ ಕೊಡ್ಬೇಕು. ಈ ಏನಾಗದ, ರೇವಪ್ಪ ಪಾಟೀಲ್ರು ತಾವೆಲ್ಲ ಕೂಟಿಗಳು, ಕಟ್ಟೋಳಿ ಗೌಡ್ರು ಕೂತಿದಾರ, ಎಲ್ಲರೂ ತಾವು ಕೂತಿದ್ರಿ. ನೀವು ಅದಕ್ಕ ಏ ಇರಪ್ಪ, ನೀವೆಲ್ಲ ಅದಕ್ಕೆ ಉತ್ತರ ಕೊಡ್ಬೇಕು. ಏನಾಗ್ತಾ ಇದೆ, जो झूठ बोलता, सौ बार झूठ बोला तो वही सच लग रहा लोगों को। जो काम चल रहा आपको मालूम है, पिछले कुछ लोग बोल रहे, क्या बोलकर, ये कांग्रेस वाले क्या किए हुमनाबाद में, कांग्रेस वाले क्या नहीं किए हुमनाबाद में। जब उन्नीस सौ अठहत्तर से दो हज़ार तेईस तक ये हुमनाबाद क्षेत्र के मेरे मतदार बंधु आठ बार बसवराज पाटिल को और राजशेखर पाटिल को आपका आशीर्वाद किए, मैं आपको अभिनंदन करता हूं। और बसवराज पाटिल का परिवार कैसा है, ये चुप का चुप हवा में हम जीत नहीं सकते। जो लोगों का सेवा में हम रहे, लोगों का सेवा करते रहे, तो इसलिए हमारे को आठ बार इस क्षेत्र के मतदार आप लोग जिताए। कुछ लोग बोल रहे, ये कुछ भी बोल रहे कांग्रेस वाले, वो कुत्ते कैसा भोगते, कुत्ते भी ನಾಯಿ ಬಿ ಅದ ಅಂದ್ರ ಅದು ಬಹಳ ನೇತ್ಲಿಂದ ಅದ. ನೀವು ನಾಯಿಗೆ ನೋಡ್ರಿ, ಒಂದ್ ಮನ್ಯಾಗ ನಾಯಿ ಸಲ್ವಿರಿ, ಮಹೇಶ್ ತಿಳ್ಕೊ ನೀನು, ಒಂದ್ ಮನ್ಯಾಗ ನಾಯಿ ಸಲ್ರಿ, ನಾಯಿನೂ ಕೂಡ ಬಹಳ ನೇತ್ಲಿಂದ ಇರ್ತದ. ಆ ನಾಯಿ ರೊಟ್ಟಿ ಹಾಕ್ರಿ, ಆ ನಾಯಿ ಆ ಮಾಲಕ ಕಾಯ್ತದ, ಆ ಮಾಲಕಕ್ಕೆ ದ್ರೋಹ ಮಾಡಲ್ಲ. कुत्ते से बदतर है। ये जो लोग बोल रहे, जो कैसा बात करना है, आप लोग सोचना है कितना अभिवृद्धि हमने काम किया चिटगुप्पा तालुका होने के लिए। पूज्यनीय बसवराज पाटिल जी ने क्या किया, मैं क्या किया, आपको मालूम है। जब समस्या आया, जब मन्नेखेड़ी के लोग आए, वो भी मेरा कॉन्स्टिट्यूंसी में था। वो लोग बोलते, पटेल तुम्हारे को मालूम है क्या बोलते थे, तुम पहले मन्नेखेड़ी बनाओ तालुका है। चिटगुप्पा के लोग बोलते थे चिटगुप्पा बनाओ। ये नहीं दिलीप कुमार, करेक्ट है?
उस टाइम को हमने क्या किए, मन्ने खेड़ी को छोड़े चिटगुप्पा के लिए मेरे मैं और मेरे पिताजी चिटगुप्पा तालुके बनाने में हमारा कामयाब रहा। आज चिटगुप्पा हुमनाबाद में जो सुविधाएं है वो पूरा सुविधाएं यहाँ पर चिटगुप्पा में हमने किया।